ಹಾಯ್ ಎಲ್ರಿಗೂ ನಮಸ್ಕಾರ. ಈ ದಿನ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ಅವರ ಜೀವನ ಚರಿತ್ರೆ ಬಗ್ಗೆ ತಿಳ್ಕೊಳ್ಳೋಣ. ಇವರು ಮಹಾರಾಷ್ಟ್ರದ ರತ್ನಗಿರಿ ನಗರದಲ್ಲಿ ಹದಿನೆಂಟುನೂರ ಐವತ್ತಾರನೇ ಜುಲೈ ಇಪ್ಪತ್ತ್ಮೂರರಂದು ಜನಿಸಿದರು. ಇವ್ರ ತಂದೆ ಗಂಗಾಧರ್ ಪಂತ್ ಸಂಸ್ಕೃತ ವಿದ್ವಾಂಸ. ತಿಲಕ್ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡ್ರು. ರತ್ನಗಿರಿಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಪೂನಾಕ್ಕೆ ಬಂದು ಡೆಕ್ಕನ್ ಕಾಲೇಜು ಸೇರಿದರು. ಗಣಿತಶಾಸ್ತ್ರವನ್ನು ಪ್ರಧಾನ ವಿಷಯವಾಗಿ ಅಭ್ಯಾಸ ಮಾಡಿ ಬಿ ಎ ಪರೀಕ್ಷೆಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾದರು. ಈ ಮಧ್ಯೆ ವಿವಾಹವಾಯಿತು. ವಿವಾಹದ ಸ್ವಲ್ಪ ದಿನದ ನಂತರ ಇವರ ತಂದೆ ಮೃತರಾದರು. ಚಿಕ್ಕಪ್ಪ ಗೋವಿಂದರಾವ್ರವರ ಜವಾಬ್ದಾರಿಯಲ್ಲಿ ಜೀವನ ಮುಂದುವರಿಯಿತು. ತಿಲಕರದು ಅನುಕೂಲಸ್ಥ ಮನೆತನ, ಆದುದರಿಂದ ಆರ್ಥಿಕ ತೊಂದರೆಯ ಚಿಂತೆ ಇರಲಿಲ್ಲ. ಬಡತನದಲ್ಲಿ ಹುಟ್ಟಿ ಬೆಳೆದು ಬಂದ ಅಗರ್ಕರ್ನೊಂದಿಗೆ ತಿಲಕರಿಗೆ ಅತಿಯಾದ ಸ್ನೇಹ. ತಾತ್ವಿಕ ಭಿನ್ನಾಭಿಪ್ರಾಯದ ಮಧ್ಯೆಯೂ ಅಚಲವಾದ ಸ್ನೇಹ. ತಿಲಕರಿಗೆ ಸ್ವಾತಂತ್ರ್ಯ ಪಡೆಯುವುದು ಮುಖ್ಯ ಗುರಿಯಾದರೆ ಅಗರ್ಕರ್ ಅವರಿಗೆ ಸಾಮಾಜಿಕ ಸಮಾನತೆ ಮುಖ್ಯ ಗುರಿ. ಇಬ್ಬರು ಅಧ್ಯಾಪಕ ವೃತ್ತಿನ ಆಯ್ಕೆ ಮಾಡಿಕೊಂಡು ಸ್ವಾತಂತ್ರ್ಯ ಹಾಗೂ ಸಮಾನತೆಗಾಗಿ ಶ್ರಮಿಸಿದರು. ಜನಜಾಗೃತಿಗಾಗಿ ಮರಾಠಿಯಲ್ಲಿ ಕೇಸರಿ ಹಾಗೂ ಇಂಗ್ಲಿಷ್ನಲ್ಲಿ ಮರಾಠ ಪತ್ರಿಕೆಗಳನ್ನು ಆರಂಭಿಸಿದರು. ವಿಚಾರ ಪ್ರಚೋದನಾತ್ಮಕ ಪತ್ರಗಳು ಹಾಗೂ ಲೇಖನಗಳ ಕಾರಣದಿಂದಾಗಿ ಬ್ರಿಟಿಷ್ ಸರ್ಕಾರ ಇವರಿಬ್ಬರನ್ನ ಕೆಲವು ತಿಂಗಳುಗಳ ಕಾಲ ಸೆರೆಯಲ್ಲಿಟ್ಟಿತು. ಇದರಿಂದಾಗಿ ತಿಲಕರ ಮಾತೃಭೂಮಿ ಪ್ರೀತಿ ಇನ್ನೂ ಹೆಚ್ಚಾಗಿ ಜೈಲಿನಿಂದ ಬಿಡುಗಡೆಯಾದ ಕೂಡಲೇ ಕಾನೂನು ಪರೀಕ್ಷೆಗೆ ತಯಾರಿ ನಡೆಸಿ ಅದರಲ್ಲಿ ಉತ್ತೀರ್ಣರಾಗಿ ವಕೀಲ ವೃತ್ತಿ ಆರಂಭಿಸಿದರು. ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಪೂನಾದ ಪುರಸಭೆಗೆ ಸದಸ್ಯರಾಗಿ ಆಯ್ಕೆಯಾದರು. ಆ ವೇಳೆಯಲ್ಲಿ ಮುಂಬೈ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಮುಂಬೈ ವಿವಿಯ ಫೆಲೋ ಆಗಿ ಆಯ್ಕೆಯಾದರು. ಹತ್ತೊಂಬತ್ತನೇ ಶತಮಾನದ ಕೊನೆಗಾಲ ಹಾಗೂ ಇಪ್ಪತ್ತನೇ ಶತಮಾನದ ಆದಿಕಾಲದಲ್ಲಿ ಪ್ಲೇಗ್ ಮಹಾಮಾರಿಗೆ ಜನ ತುತ್ತಾದರು. ತಿಲಕರು ಆ ಮಹಾಮಾರಿಯನ್ನು ಜನ ಹೇಗೆ ಎದುರಿಸಬೇಕೆಂಬುದನ್ನು ಪತ್ರಿಕೆಯಲ್ಲಿ ವಿವರವಾದ ಲೇಖನಗಳಲ್ಲಿ ಮಾರ್ಗಸೂಚಿಯನ್ನು ಪ್ರಕಟಿಸಿದರು. ಆದರೂ ಇಪ್ಪತ್ತೊಂದು ವಯಸ್ಸಿನ ಅವರ ಮಗ ವಿಶ್ವನಾಥ ಪ್ಲೇಗ್ ಮಹಾಮಾರಿಯಿಂದ ಮೃತಪಟ್ಟ. ಮತ್ತೆ ತಮ್ಮ ವಿಮರ್ಶಾ ಲೇಖನ ಹಾಗೂ ಬ್ರಿಟಿಷ್ ವಿರುದ್ಧದ ಚಟುವಟಿಕೆಗಳಿಗಾಗಿ ತಿಲಕರು ಹದಿನೆಂಟು ತಿಂಗಳುಗಳ ಕಾಲ ಸೆರೆವಾಸ ಅನುಭವಿಸಬೇಕಾಯಿತು. ಮತ್ತೆ ಆರು ವರ್ಷ ಕಾಲ ಡೊಂಗ್ರಿ, ಮಾಂಡೇಲ್ ಜೈಲುಗಳಲ್ಲಿ ಸೆರೆವಾಸ. ಸೆರೆವಾಸದ ಕಾಲದಲ್ಲಿ ತಿಲಕರು ಭಗವದ್ಗೀತೆಯನ್ನು ಅಭ್ಯಾಸ ಮಾಡಿ ಗೀತಾ ರಹಸ್ಯ ಕೃತಿ ರಚಿಸಿದರು. ಈ ಮಧ್ಯೆ ಕುಟುಂಬದ ಪರಿಸ್ಥಿತಿ ತೀರಾ ಹದಗೆಟ್ಟಿತು. ಪತ್ನಿ ಸತ್ಯಭಾಮ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ನಿಧನರಾದರು. ವೈಯಕ್ತಿಕ ದುಃಖ ಒಂದು ಕಡೆ, ಸ್ವಾತಂತ್ರ್ಯ ಹೋರಾಟ ಮತ್ತೊಂದು ಕಡೆ. ಮೊದಲ ಮಹಾಯುದ್ಧ ಆರಂಭವಾದ ಕಾಲಕ್ಕೆ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ತಿಲಕರ ಬಿಡುಗಡೆಯಾಯಿತು. ಪತ್ನಿ ಇಲ್ಲದ ಮನೆ ಕಂಡು ಮರುಗಿದರು. ಸ್ವಾತಂತ್ರ್ಯ ಹೋರಾಟದ ಸಾಧ್ಯತೆಗಳನ್ನು ತೀವ್ರಗೊಳಿಸಿದರು. ಆ ಫಲವಾಗಿ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಅನಿಬೆಸೆಂಟರ ಸಹಾಯದಿಂದ ಹೋಮ್ ರೂಲ್ ಚಳುವಳಿ ಆರಂಭವಾಯಿತು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ಪಡೆಯುತ್ತೇನೆ ಎಂಬುದು ತಿಲಕರ ಮೂಲ ಮಂತ್ರವಾಯಿತು. ತಿಲಕರು ಶಾಂತಿದೂತನಾಗಿ ಕೆಲಸ ಮಾಡಿದರು. ಹಿಂದೂ ಮತ್ತು ಮುಸ್ಲಿಮರು ಸಂಯುಕ್ತವಾಗಿ ಏಕಭಾವದಿಂದ ಹೋರಾಡುವಂತೆ ಮನವೊಲಿಸಿದರು. ಸ್ವಾತಂತ್ರ್ಯ ಹೋರಾಟವನ್ನು ತೀವ್ರಗೊಳಿಸಲು ದೇಶದ ಉದ್ದಗಲ ತಿರುಗಿದರು. ವಿದೇಶಗಳಲ್ಲೂ ಸ್ವಾತಂತ್ರ್ಯ ಕುರಿತಂತೆ ಉಪನ್ಯಾಸಗಳನ್ನು ನೀಡಿದರು. ಹೋರಾಟದ ಹಾದಿಯಲ್ಲಿ ತಮ್ಮ ಆರೋಗ್ಯ ಹದಗೆಟ್ಟುದನ್ನು ಹೆಚ್ಚು ಗಮನಕ್ಕೆ ತಂದುಕೊಳ್ಳಲಿಲ್ಲ.
ಹತ್ತೊಂಬತ್ತು ನೂರ ಇಪ್ಪತ್ತು ಆಗಸ್ಟ್ ಒಂದರಂದು ಉಲ್ಬಣಿಸಿದ ವಿಷಮ ಶೀತ ಜ್ವರದಿಂದ ನಿಧನರಾದರು. ತಿಲಕರು ಭಾರತೀಯರ ನಾಡಿ ಮಿಡಿತವನ್ನು ಚೆನ್ನಾಗಿ ಬಲ್ಲವರಾಗಿದ್ದರು. ಜನರ ಧಾರ್ಮಿಕ ಭಾವನೆಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡವರಾಗಿದ್ದರು. ಆದುದರಿಂದಲೇ ಗಣೇಶನ ಉತ್ಸವವನ್ನು, ಮೆರವಣಿಗೆಯನ್ನು, ಆರಾಧನೆಯನ್ನು ಸ್ವಾತಂತ್ರ್ಯ ಹೋರಾಟದ ಅಸ್ತ್ರವಾಗಿ ಬಳಸಿಕೊಂಡರು. ಆ ದೃಷ್ಟಿಯಿಂದ ಗಣೇಶೋತ್ಸವ ಆಚರಣೆಗೆ ಪ್ರೋತ್ಸಾಹ ನೀಡಿದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಗಣೇಶನ ಉತ್ಸವ ಆಡಂಬರವಾಗುತ್ತಿರುವುದು, ಕೆಲವು ಕಡೆ ಅತಿಯಾದ ವಸೂಲಿ ಸ್ವರೂಪ ಪಡೆಯುತ್ತಿರುವುದು ದೇಶದ ದುರಂತ. ತಿಲಕರ ಆಶಯವನ್ನು ಇಂದಿನ ಜನಾಂಗ ಅರ್ಥ ಮಾಡಿಕೊಳ್ಳಬೇಕಾಗಿದೆ.